ಗೊತ್ತಾ ನಿಮ್ಗೆ? ಟಿಕೆಟ್ ಅಂದ್ರೆ ಅದೇನ್ ಕಾಯಿನ್ ಕೊಟ್ಟಿದಾರೆ?
ಏನು ಕೊಯ್ನ್ ಕೊಟ್ರ ನೋಡ್ರಿ.
ಏನ್ ಮಾಡಿದ್ರು ಮಲ್ಲಮ್ಮ ಅಲ್ಲಿ ಅಂತ?
ಇದೇನ್ರಿ? ಓ ಬಾಂಬು ಬಾಂಬು ರೀ, ಎಷ್ಟು ಬೇಗ ಓಡ್ತದ. ಹಾಕ್ ನೋಡಿ. ಏ ಬರೋಲ್ಲ ರೀ, ಒಳಗ್ ಹಾಕಿದ್ರ.
ಜೈನಾ ಎಲ್ಲಿ?
ಅಲ್ಲಿ ಐತ್ ನೋಡ್ರಿ. ಅದ ಅಲ್ಲಿ ರೀ, ಅಲ್ಲಿ. ಹಾ, ಅಲ್ಲಿ ಐತ್ ನೋಡ್ರಿ.
ಓಕೆ, ಅದೆಲ್ಲ ಸರಿ, ಎಲ್ಲಿ ಬಂದಿದ್ದೀರಾ ಇವತ್ತು?
ಎಲ್ಲೇನಾರ ಇದು ಏನ್ ಹೆಸರು ಗೊತ್ತಿಲ್ಲ ರೀ.
ಗೊತ್ತಿಲ್ಲ? ಗೊತ್ತಿಲ್ವಾ?
ಸುಮ್ಮಗಮ್ ಕರ್ಕೊಂಬಂದ್ರ ಏನ್ ಗೊತ್ತಾಗುತ್ತೆ?
ಅಲ್ವಾ?
ಹಾ, ಹೇಳನ ಕರ್ಕೊಂಬಂದ್ರ ಗೊತ್ತಾಗ್ತದ್ರಿ.
ನಡೀರಿ ಮುಂದೆ. ಅವತ್ತು ತೋರ್ಸಿದ್ನಲ್ಲ ಮಾಲಲ್ಲಿ, ಮೇಲೆ ಟ್ರೈನ್ ಹೋಗುತ್ತೆ ಅಂತ, ಅದೇ.
ಹಾ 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 ಹಾ, ಈಗ ಟ್ರೈನಿಗೆ ಹೋಗ್ಬೇಕ ಹಂಗೆ ಹಂಗೈತಿ ಮ್ಯಾಲ.
ಹಾ, ಹಂಗಾಸಿ ಮೇಲೆ ಮೆಟ್ರೋ, ನಮ್ಮ ಮೆಟ್ರೋ.
ಹ್ಞೂ, ಮೆಟ್ರೋ.
ಮುಂದೆ ಹೋಗಿ. ಇಬ್ರು ಒಂದೇ ಕ್ಯಾಟಗರಿ, ಇಬ್ರಿಗೂ ಗೊತ್ತಿಲ್ಲ ಅಂತ ಮೆಟ್ರೋ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹ್ಞೂ ರೀ, ಇದು ಇಲ್ಲ ನೋಡ್ರಿ.
ನಮ್ಮ ಮೇಡಮಿಗೂ metro for the first time ಅಲ್ವಾ?
ಹಾ, ಚೆನ್ನಾಗಿತ್ತು, ಗೊತ್ತಿಲ್ಲ.
ನಾನೊಂದ್ ಸ್ವಲ್ಪ ಸಲ ಹೋಗಿದ್ದೀನಿ, ಬಟ್ ತುಂಬಾ ರಶ್ ಇರತ್ತೆ ಅಂತ.
ಸುಮ್ ಬರ್ರ ಅಂತ ನಿಂದ್ರ ಹೋಗ್ಬಿಡೋರಿ.
ಸೊ ಇವತ್ತು ಮಲ್ಲಮ್ಮ ಅವರು ಮೆಟ್ರೋದಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ ಮಲ್ಲಮ್ಮ ಅವ್ರನ್ನ. ಅಂಡ್ ಇಬ್ರಿಗೂ ಹೊಸ ಎಕ್ಸ್ಪೀರಿಯನ್ಸ್.
ಇದು ಹತ್ತದ್ರಿ,
ಸೊ let's see.
ನಮ್ಗೆಲ್ಲ ರೂಢಿ ಅದ ಬಿಡ್ರಿ ಹತ್ತದ, ನಮ್ಗೆಲ್ಲ ರೂಢಿ ಅದ.
ಏನು ಹೇಳ್ಕೊಡ್ಬೇಡಿ ಆಯ್ತಾ? ಅವರಾಗೆ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ನಾವು ಹೋಗೋಣ.
ಇದು ಅದೇ ಮೆಟ್ಲ. ಹಾ, ಓ
ಹಲೋ, ಏನೋ ಎಲ್ಲ ಹೊರಟಿದ್ದೀರಾ?
ಟ್ರೈನ್ಗೆ ಹೊಂಟಿರಿ, ಟ್ರೈನ್ಗೆ ಟ್ರೈನಿಗೆ.
ಹಾ, ನನಗ್ ಗೊತ್ತಿಲ್ಲ ಮಲ್ಲಮ್ಮ, ನೀವಿವಾಗ ನಮ್ಮನ್ನ ಕರ್ಕೊಂಡು ಹೋಗ್ಬೇಕಷ್ಟೇ.
ಹಾ, ಕರ್ಕೊಡ್ತೀನಿ ಬರ್ರಿ ಬರ್ರಿ.
ನಡೀರಿ ನೋಡೋಣ. ನೀವು ಯಾರ ಜೊತೆ ಕೇಳ್ಕೊಂಡು ಏನ್ ಮಾಡ್ತೀರಾ ನನಗ್ ಗೊತ್ತಿಲ್ಲ.
ಹಾ ಹಾ, ಬರ್ರಿ ಬರ್ರಿ.
ನೀವಿಬ್ರು ಸೇರ್ಕೊಂಡು ನನ್ನನ್ನ ಕರ್ಕೊಂಡು ಹೋಗ್ಬೇಕು.
ನಾ ಕರ್ಕೊಡ್ತೀನಿ ಬರ್ರಿ.
ಅಲ್ವಾ?
ಹಾ,
ಓಕೆ, ನೀವು ಮೇಡಮ್ನ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಅವ್ರಿಗೂ ಫಸ್ಟ್ ಎಕ್ಸ್ಪೀರಿಯನ್ಸ್, ಅವ್ರಿಗೂ ಗೊತ್ತಿಲ್ಲ ಅಂತೆ.
ಹೌದ್ರಿ,
ಸೊ ನಮ್ಮನ್ನ ಲಾಲ್ ಬಾಗಿಗೆ ಕರ್ಕೊಂಡು ಹೋಗ್ಬೇಕು.
ಲಾಲ್ ಬಾಗಿಗೆ.
ಲಾಲ್ ಬಾಗ್ ಹೋಗೋಣ, ಅಲ್ಲಿ ಚೆನ್ನಾಗಿರತ್ತೆ ಅಂತೆ.
ಹಾ,
ಅಲ್ಲಿ ಹೋಗ್ಬೇಕಾ? ಎಲ್ಲಿ ಹೋಗ್ಬೇಕು?
ಇದು ಏನು ಏನ ಟಿಕೆಟ್ ತಗೊಳ್ಳೋದೇನ ತಿಂದಿದ್ದು?
ಹಾ,
ರೈಲ್ ಟಿಕೆಟ್ ತಗೊಳ್ಳೋದೇನ ತಿಂದು?
ಟಿಕೆಟ್ ತಗೋಬೇಕಾ?
ಹಾ, ಬರ್ರಿ ಬರ್ರಿ.
ಗೊತ್ತಾ ನಿಮ್ಗೆ? ಹೌದಾ? ಇವತ್ತು ಮೆಟ್ರೋದಲ್ಲಿ ಕರ್ಕೊಂಡು ಹೋಗ ಅಂತ ಕರ್ಕೊಂಡ್ ಬಂದ್ವಿ. ವಿಡಿಯೋ ಮಾಡ್ಬೋದಾ ಮೆಟ್ರೋದಲ್ಲೆಲ್ಲ? ಗೊತ್ತಿಲ್ವಾ? ಓಕೆ, ಮಾಡ್ಬೋದಲ್ಲ ನಾರ್ಮಲ್ ಆಗಿ. ನೋಡಿ, ನಿಮ್ಗೆ ಗೊತ್ತಿರೋರೆ ಅಲ್ವಾ, ಕೇಳಿ ನೀವೇ.
ಹೌದು, ಅದ್ರ ನೋಡಿರಿ ಗೊತ್ತ್ರಿ. ಅವ್ರಿಗೆ ಹೇಳ್ತಾರ ದಿನ. ಎಲ್ಲಿಗೆ ಹೋಗ್ಬೇಕ್ರಿ?
ಎಲ್ಲೋಗ್ಬೇಕು ನೀವು? ಬೆಂಗಳೂರಲ್ಲಿ ಎಲ್ಲಿ ನೋಡ್ಬೇಕು?
ಎಲ್ಲ ಲಾಲ್ ಬಾಗ್ ಅಂತ್ರಿ, ಲಾಲ್ ಬಾಗ್ ಹೋಗ್ಬೇಕ್. ಹಾ, ಲಾಲ್ ಬಾಗ್ ನೋಡಕ್ ಹೊಂಟಿವಿ ನೋಡ್ರಿ.
ರಶ್ ಇರತ್ತಾ ತುಂಬಾ? ಇರಲ್ಲಲ್ಲ? ಓಕೆ.
ಏ ನಮ್ಮ ಹತ್ರ ನಿಂದ್ರ ಕೊಡಮ್.
ಇಲ್ಲ ಇಲ್ಲ, ಇದೆಯಲ್ಲ ಪ್ರಿಯಾ, ಕೊಡಿ.
ಹಾ, ಎಷ್ಟು?
ಇದೆ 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 ಮಲ್ಲಮ್ಮ.
66.
ಎಷ್ಟು ಎಷ್ಟು ತಗೊಂಡ್ರಿ?
ಯಾರನ್ನ ಬಿಟ್ರಿ ಮಲ್ಲಮ್ಮ?
ಮೂರೇನಾ? ನಾಲ್ಕು ಜನ ಇದೀವಲ್ಲ
ಮೂರೇ ಜನ ನಾಲ್ಕು.
ಇಲ್ಲ, 4 ನಾನೇ ಬಿಟ್ಟಿನಿ.
ಮೇಡಮ್, ಬೇಡವಾ? ಓ, ನೀವಿನ್ ಬಿಟ್ರೆ ನಾವು ಹೋಗಂಗೆ ಇಲ್ಲ. ನಿಮ್ಮನ್ ಬಿಟ್ಟು ಹೋದ್ರೆ ಯಾರು ವಿಡಿಯೋ ಮಾಡೋದ್? ಅಲ್ಲ, ಯಾರು ವಿಡಿಯೋ ಮಾಡ್ಲಿ?
ಮತ್ತ ಹಂಗೆ ಬಂದ್ಬಿಡ್ರಿ, ನಾ
ಎನಿವೇಸ್ ಅವ್ರಿಗೂ ಹೊಸ ಎಕ್ಸ್ಪೀರಿಯನ್ಸ್ ಅಲ್ಲ. ಮೇಡಮ್ ವಿಡಿಯೋ ಮಾಡೋಣ ಅಲ್ವಾ?
ಹಿಂದ್ಗಡೆ ಬಂದ್ಬಿಡ್ತೀರಿ ನಾನೆಲ್ಲ.
ನೀವು ತಗೊಂಡ್ಬರ್ತೀರಾ ಸಪ್ರೇಟ್ ಆಗಿ?
ಹಾ,
ಓಕೆ. ಟಿಕೆಟ್ ಅಂದ್ರೆ ಅದೇನ್ ಕಾಯಿನ್ ಕೊಟ್ಟಿದಾರೆ?
ಏನು ಕೊಯ್ನ್ ಕೊಟ್ರ ನೋಡ್ರಿ, ಏನ್ ಕೊಯ್ನ್ ಕೊಟ್ರ ಈಗ?
ಕಾಯಿನ್ ದುಡ್ಡ ಅಂತ ಅದು?
ಹ್ಮ್, ದುಡ್ಡಲ್ಲ ರೀ, ಇದನ್ ತೋರ್ಸಿರ್ ಬಿಡ್ತಾರ ಅದ್ರಾಗ.
ಮತ್ತೆ ಅವ್ರು ತೋರ್ಸೇ ಬಿಡ್ತಾರಾ?
ಹಾ, ಇದೊಂದ್ ಸ್ವಲ್ಪ ಹೌದ್ರಿ.
ಓಕೆ, ಹೋಗೋಣ.
ಈಗ ಅಲ್ಲಿಗೆ ಹೋಗ್ಬೇಕನ್ರಿ ತಗೊಂಡು?
ಹೋಗೋಣ.
ಹಾ ಬರ್ರಿ.
ಎಲ್ಲಿ ಹೋಗ್ಬೇಕು ಇವಾಗ? ನೀವೇ ಕೇಳ್ಕೊಂಡೋಗಿ, ನೀವ್ ಹೇಳ್ಬೇಡಿ. ಕುಯ್ ಕುಯ್ ಅನ್ನತ್ತೆ.
ಆ ಕಡ್ರಿ
ಅಲ್ಲಿ ಹೋಗ್ಬೇಕನ್ಸುತ್ತೆ.
ಅಲ್ಲಿ ಹೋಗ್ಬೇಕ್ರಿ.
ಏನ್ ಮಾಡಿದ್ರಿ ಮಲ್ಲಮ್ಮ ಅಲ್ಲಿ ಒಳಗಡೆ?
ಇದೇನ್ರಿ ಚೆಕ್ ಮಾಡಿ ಮಾಡಿ ಬಿಡ್ತಾರಲ್ಲ, ಏನನ ಕಳು ಮಾಡ್ಕೊಂಡು ಹೋಗ್ತಾರತ್ತ ಏನ್ರಿ?
ಚೆಕ್ ಮಾಡಿದ್ರಾ? ಏನೇನಾದ್ರೂ ಇಟ್ಟಿರ್ತೀರಾ ಅಂತ
ಓ, ಬಾಂಬು ಪಾಂಬು ರೀ. ಅಲ್ಲ ರೀ, ಅದಕ್ಕಲ್ಲ.
ಮೇ ಬಿ ಇರ್ಬೋದು. ಓಕೆ, ಇವಾಗ ಇಲ್ಲಿ ಹೆಂಗ್ ಹೋಗೋದು? ಹೆಂಗ್ ಹೋಗೋದು ಇವಾಗ ಮೇಡಮ್? ನೀವಿಬ್ರು ಹೋಗಿ ಸ್ವಲ್ಪ ಮುಂದೆ ಬನ್ನಿ, ನೀವು ಬನ್ನಿ. ಇಲ್ಲ ಇಲ್ಲ, ಗೊತ್ತು ನೋಡಿ ಹೆಂಗ್ ಹೋಗೋದು, ಚೆಕ್ ಮಾಡಿ ಹೆಂಗೆ ಅಂತ.
ಇಲ್ಲಿ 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 ಈ ಟಿಕೆಟ್ನ ಇಲ್ಲಿ ಇರ್ತಿಲ್ಲ. ಇಲ್ಲ,
ಕಾಯಿನ್ ಇಡ್ಬೇಕು.
ಹಾ,
ಹಾ,
ಎಲ್ಲಿರೋದು?
ಇದಕ್ ತೋರ್ಸ್ಬೇಕ್ರಿ.
ಇದಕ್ಕಿರಿ.
ಹಾ ಹಾ, ಹೋಗಂದ್ರ
ನೀವು ಹೋಗ್ಬೋದು ಇವಾಗ. ಯಾ, ಇಲ್ಲಿ ವೆಯ್ಟ್ ಮಾಡಿ.
ಓ ನೋಡ್ರಿ ಹೆಂಗ್ ಮಾಡ್ಯಾರ. ಹಾ,
ಕಾಯಿನ್ ತಗೊಂಡ್ರಾ? ಏ, ನನ್ ಬ್ಯಾಗ್, ಓ ಮೈ ಗಾಡ್. ಒಂದ್ ನಿಮಿಷ, thank you.
ಅಲ್ಲಿ ಎಲ್ಲಿರ ಅಲ್ರಿ?
ಹೆಂಗ್ ಹೋಗೋದು ಇವಾಗ? ನನಗೂ ಗೊತ್ತಾಗ್ತಿಲ್ಲ.
ಓರಿ. ಹಾ, ಇಲ್ಲೇ ಐತೇನ್ರಿ?
ಹಾ, ಸುಮ್ನೆ ಯಾವ್ದೋ ಕಾಯಿನ್ ಅಂತ ಬಿಸಾಕ್ ಬಿಡ್ತೀರಾ?
ಅಯ್ಯೋ ಇಲ್ಲ ರೀ.
ಇದು ಹೊರಗೆ ಹೋಗೋದು,
ಹಾ ಹಾ,
ಎಲ್ಲೋಗೋದು?
ಸೊ ಅಲ್ಲಿ ಹೋಗೋದು ಬೇಡ.
ಮೋಸ್ಟ್ಲಿ ಅಲ್ಲೇ ಅನ್ಸುತ್ತೆ. ಓಕೆ, ಲಿಫ್ಟ್ ಅಲ್ಲಿ ಹೋಗ್ಬೋದಾ? ಮಲ್ಲಮ್ಮ ಓದಕ್ ಬರುತ್ತಾ ನಿಮ್ಗೆ?
ಬರಲ್ಲ ರೀ, ಬರಲ್ಲ.
ಹಾ, ಬರಲ್ವಾ?
ದಬಾಕಿನಿ. ಏನ್ ಹೋಗ್ಬೇಕು ಹೇಳ್ರಿ.
ಏನು ಯಾವಲ್ರಿ?
ಅಲ್ಲೇನೋ ಒಂದು ಬೋರ್ಡ್ ಇದೆ ನೋಡಿ ಅಲ್ಲಿ.
ಬಂದಿದ್ದಲ್ಲ ನಮಗ್ ಗೊತ್ತಿಲ್ಲ.
ಎಷ್ಟು ನಿಮಿಷ ಬಾಕಿ ಇದೆ ಅಂತ ಗೊತ್ತಾ?
ಎಷ್ಟು ನಿಮಿಷ ರೀ? ಏನು 10 15 10 15.
ಖಾಲಿ ಇದೆ ನೋಡಿ.
ಹಾ.
ಹಿಂದೆ ಬನ್ನಿ, ಹಂಗ್ ನೋಡಂಗಿಲ್ಲ.
ಟ್ರೈನ್ ಹೋಗೋದು. ಹ್ಞೂ, ನೋಡಂಗಿಲ್ಲ ರೀ.
ಹಾ, ಮುಂದೆ ಸಲ ಟ್ರೈನ್ ಬಂದ್ಬಿಟ್ರೆ ಅಲ್ಲಿ ಹೋಗ್ಬಾರ್ದು ಹತ್ರ.
ಹಾಂ ಹ್ಞೂ,
750 ವೋಲ್ಟ್ ಇದೆ ನೋಡಿ, ಬರ್ದಿದೆ.
ಅದಕ್ಕೆ ಕೌಲ್ ಏನ್ರಿ? ಮತ್ತೆ ಅಲ್ಲೆಲ್ಲ ಕೆಳಗಡೆ ಹೋಗ್ತಾವಲ್ರಿ.
ಇವಾಗ ಹೆಂಗ್ ಹೋಗುತ್ತೆ ಟ್ರೈನ್? ಹೆಂಗ್ ಹೋಗುತ್ತೆ?
ಕ್ವಶನ್ is, ಕರೆಂಟ್ ಇದೆಯಲ್ಲ, ಹೆಂಗ್ ಹೋಗೋದು ನಾವು ಅಂತ.
ಏ ಬಂತ್ ಬಂತ್ರಿ.
ಹಾ, ಅದಾ
ಹಾ, ಬಂತ್ ಬಂತ್ರಿ.
ಹೋಗಿ ಹಂಗಾದ್ರೆ.
ಹೆಂಗ್ ಹತ್ತದು?
ಕೈ ಹಿಡೀರಿ, ಕೈ ಹಿಡೀರಿ, ಕೈ ಹಿಡೀರಿ.
ಈ ಕಡೆ ಬರ್. ಹಾ, ಈ ಕಡೆ ಬರ್ತ.
ಹತ್ತಿ ಹತ್ತಿ ಹತ್ತಿ.
ಯಾವ ಎಲ್ಲಿ ಹತ್ರಿ? ಆಚೆ ಕಡೆ ಹೋಗಿ ಆ ಸೈಡ್ ಬಂದಿಂದ್ರೆ ಹೋಗ್ತಿದ್ದೆ.
ಅಲ್ವಾ?
ಹಾ,
ನಾನು US ಅಲ್ಲಿ ಸಬ್ವೆಗೆ ಹೋಗಿದ್ದೀನಿ.
ಹೆಂಗಿದೆ ಮಲ್ಲಮ್ಮ?
ಚೆನ್ನಾಗ್ಯದ ಬಿಡ್ರಿ,
ಬರ್ತಾ ಇದೀಯಾ?
ಬರ್ತಾ ಇದೆ ಅಲ್ಲ.
ಎಷ್ಟೊತ್ ಮಲ್ಲಮ್ಮ ಇನ್ನು?
ಹಾ, ಬಂತ್ ಬಂತ್ರಿ.
ಹಾ, ಹೋಗಿ ಕೈ ಹಿಡೀರಿ, ಕೈ ಹಿಡೀರಿ,
ಏ ನಿಂದ್ರಿ, ಬರ್ರಿ ನಿಂದ್ರಿ.
ಕೈ ಹಿಡೀರಿ, ಕೈ ಹಿಡೀರಿ ಬೇಗ.
ಯಾರ ಕೈ ಹಿಡಿಬೇಕ್ರಿ?
ಏ ಬೇಗ ಸೀಟನ್ನ ರಿಸರ್ವ್ ಮಾಡ್ಕೊಳ್ಳಿ, ನಂಗೊಂದ್ ಸೀಟ್ ಇಟ್ಟಿರಿ.
ಹ್ಮ್,
ಬಂತಲ್ಲ ಬಂತಲ್ಲ.
ನೋಡಿ ಎಷ್ಟು ಬೇಗ ಓಡ್ತದ.
ಏ ಹುಡುಗಿ
ಹಾ,
ಎಲ್ಲಿ ಖಾಲಿ ಇದೆ ಅಲ್ಲಿ ಹತ್ಕೊಳ್ಳಿ ಆಯ್ತಾ?
ಹತ್ತ ಬರ್ರಿ ಹಂಗ ನಿಂತಾರಲ್ಲ ಹಂಗ.
ಎಲ್ಲಿ ಖಾಲಿ ಇದೆ ಅಲ್ಲಿ ಹತ್ಕೊಳ್ಳಿ.
ಇವತ್ತು ಬರ್ರಿ ಬರ್ರಿ. ಹ್ಮ್
ಹ್ಮ್, ಇಲ್ಲ ಇಲ್ಲ ಹತ್ಕೊಳ್ಳಿ.
ಹ್ಮ್ ಹ್ಮ್ ಹತ್ಕರ್ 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 ಬರೋಣ ಬರ್ರಿ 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 ಬರೋಣ ಹೋಗ್ತದ.
ಎಲ್ಲಿ ಕೂತ್ಕೊಳ್ತೀರಾ?
ಅಯ್ಯೋ, ಫುಲ್ ಆಗ್ಯದಲ್ರಿ. ಹೋಗ್ತದ ಅಲ್ವರ ಹಿಂದಕ್ಕೆ ಹೆಂಗ್ ಹೋಗ್ತಾವ?
ಮುಂದಿನ ನಿಲ್ದಾಣ Jayaprakash Nagar.
Next station is Jayaprakash Nagar.
ಹಾ, ಗೊತ್ತೇ ಆಗಲ್ಲ.
ಹ್ಮ್, ಗೊತ್ತೇ ಆಗಲ್ಲ.
ಹೆಂಗಿದೆ ಇಬ್ರಿಗೆ ಎಕ್ಸ್ಪೀರಿಯನ್ಸ್?
ಸೂಪರ್.
Super super super
ಚೆನ್ನಾಗಿದೆಯಾ?
Mallamma ಭಾಷೆ super super.
Super super.
super super.
ರೈಲು ಈಗ ಜಯಪ್ರಕಾಶ ನಗರಕ್ಕೆ ತಲುಪಲಿದೆ.
JP ನಗರಕ್ಕೆ ಬಂದ್ವಿ ಬೇಗ.
ಇಷ್ಟು ಬೇಗ ನೋಡ್ರಿ,
ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ಬಗ್ಗೆ ಗಮನವಿರಲಿ.
ನಿಮ್ಮೂರಿಗೆ ಒಂದು ಮೆಟ್ರೋ ಮಾಡ್ಸೋಣ.
ನಮ್ಮ ಊರಿಗೆ ಹೆಂಗ್ ಬರ್ತಾರೆ?
Train will arrive in Jayaprakash Nagar.
ಇಲ್ಲಿಂದ ಸೀದಾ
ಏನೋ ಆತವ ಅಂತಾರೆ ಇದಕ್ರಿ,
Doors will open on the left. Please mind the gap while deboarding.
Gulbarga ಮಾಡ್ತಾರಂತಾರ್ರಿ railway.
Metro
ಅಂದ್ರೆ ನೆಲದ ಮೇಲೆ ಹೋಗೋದ್ರಿ, ಇದ್ರಂಗ ಮ್ಯಾಲ ಹೋಗಕ್ಕಿಲ್ಲ ರೀ
ಟ್ರೈನ್
ಟ್ರೈನ್. ಈಗ ಇಲ್ಲ ರೀ, ಯಾದಗಿರಿಗೆ ಲಾಸ್ಟ್.
ಪ್ರಿಯಾ ರೀಚ್ ಆದ್ವಿ ಅಂತ
ಹಾ
ತಲುಪಿದ್ವಿ.
JP
ಹ್ಮ್
Banashankari it is.
ಹೌದಾ?
ಅವರೇ ನಿಲ್ಸ್ತಾರ ಮಲ್ಲಮ್ಮ?
ಹಾ, ನಿಂದ್ರಿ ಸರ್. ಮತ್ತೆ
ನೀವ್ ಇಳಿಬೇಕು,
ಏನು?
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಹಾ, ಹ್ಮ್ ಹ್ಮ್ ನೀರಲ್ಲ ಕೆಲಸ ಹೋಗ್ತೀರಿ.
ಕೇಳಿಸ್ಕೊಳ್ತಾ ಇರಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ಟಾಪ್ ಪಾಸ್ ಆದ್ರೆ ಗೊತ್ತಿಲ್ಲ, ನಾನು ವಿಡಿಯೋ ಮಾಡ್ತಾ ಇರ್ತೀನಿ.
ನೀವಿಲ್ಲ ರೇ, ನೀವ್ ಇರ್ತೀರಲ್ಲ. ಆಯ್ತು, ಇದು ಇದ್ರಾಗ ಬಿಟ್ಟು ಹೋಗ್ಬಿಡ್ರಿ ನನ್ನ.
ನೀವ್ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಲ್ಲೇ ಕರ್ಕೊಂಡು ಹೋಗ್ತೀರ ಅಷ್ಟೇ. ಹೋಗ್ತಾ ಇರ್ತೀರಾ ಆಚೆ ಈಚೆ.
ಮುಂದಿನ ನಿಲ್ದಾಣ ರಾಷ್ಟ್ರೀಯ ವಿದ್ಯಾಲಯ ರಸ್ತೆ.
ಹಾ
ಮಲ್ಲಮ್ಮ ಇಳಿಬೇಡಿ, ಹೋಗ್ತಾ ಇರಿ.
ಹೋರಿ.
ಓಕೆ ಅಲ್ವಾ?
ನೀವು ಈ ಸ್ಟೇಷನ್ ಕೇಳಿದ್ರೆ ನಾ ಮುಂದಿನ ಸ್ಟೇಷನ್ ಕೇಳ್ತೀನಿ.
ಇಳಿದು ಹೊರಗಡೆ ಬಂದು ಅವ್ರು
ಹಾ ಹಾ ಹ್ಞೂ
ಇಲ್ಲ, ಫುಲ್ ಡೇ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇರಿ ಸುಮ್ಮನೆ.
ಏನಕ್ಕೆ?
ರೈಲು ಈಗ
ಫುಲ್ ಎಸಿಲಿ ಆರಾಮಾಗಿ ತಣ್ಣಗೆ
ಹ್ಞೂ ಹ್ಞೂ
ಇರ್ತೀರಾ?
ತಣ್ಣಗಾದ್ರೆ ಸುಮ್ಮ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ. ಸೆಕೆ ಆಗಲ್ಲ ರೀ.
ಎಸಿ ಇದೆ.
ಅದಲ್ಲ ರೀ, AC ಅಲ್ಲಿ ಐತಲ್ಲ ಅದು.
ಮುಂದಿನ ನಿಲ್ದಾಣ ಜಯನಗರ.
Next station is Jayanagar.
ಬಂತ್ರಿ ಜಯನಗರ. ನೋಡಿ, ಬೆರಕೆ ಆಗಲ್ಲ ಅಂದ್ರೆ ಆತು ನೋಡ್ರಿ.
ಏನದು ಲಟಪಟ ಲಟಪಟ ಸೌಂಡ್?
ಹ್ಮ್
ಪ್ರಿಯಾ, ಟನಲ್ ಸಿಗತ್ತಾ?
ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
I think Cubbon park ಹತ್ರ ಅನ್ಸುತ್ತಲ್ಲ, ಮೆಜೆಸ್ಟಿಕ್ ಕಡೆ.
Train will arrive in Jayanagar and doors will open on the left.
Full dark ಇರುತ್ತೆ.
Please mind the gap while deboarding.
yeah,
ಹಾ ಸಾಕು ನೋಡ್ರಿ. ಮತ್ತೆ
ತಿರ್ಸಕ್ಕೆ
ಸಾಕಾಯ್ತಾ?
ಇದು ಹೆಂಗ್ ತಿರುಗ್ತದ್ರಿ?
ಹಿಂಗೆ ತಿರ್ಸು. ಡ್ರೈವರ್ ಮುಂದೆ ಓಡಿಸಿದ್ರೆ
ಆಗ ಹಿಂದೆ ಮುಂದೆ ಎರಡು ಕಡೆ ಇರ್ತಾವ.
ರೈಲು ಈಗ ಸೌತ್ ಎಂಡ್ ಸರ್ಕಲ್ಗೆ
ಇರ್ತಾರೆ ಅಲ್ವಾ?
ಇಲ್ಲ,
ತಲುಪಲಿದೆ.
ಟೂ ಸೈಡ್ ಕೂಡ
ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ.
ಎರಡು ಸೈಡ್ ಇರ್ತಾವ.
ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಶಿಫ್ಟ್ ಆಗ್ತಾರಲ್ಲ.
ಹಂಗ್ರೆ ಲಾಲ್ ಬಾಗ್ ಅಂತ ಹೇಳಿರಲ್.
ನೀವ್ ಕೇಳ್ಕೊಂಡ್ರಾ?
ಹ್ಞೂ ಹೇಳಿದ್ರಲ್ಲ.
ಹಂಗಾದ್ರೆ ಅವ್ರನ್ನ ಬಿಟ್ಟು ಹೋಗೋಣ.
ಯಾರಿಗೆ?
ಹೊರಡಿ ಮತ್ತೆ,
ಹ್ಞೂ ಬರ್ರಿ, ಇದ್ದವ್ರಿ.
ರೈಲು ಈಗ ಲಾಲ್ ಬಾಗ್ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಏ ಬರ್ರಿ ಬರ್ರಿ ನೋಡಿ, ಹೇಳ್ರಿ ಹೇಳ್ರಿ.
Train will arrive in Lal Bagh and doors will open on the left. Please mind the gap while deboarding.
ಹ್ಮ್ ಏ ಬರ್ರಿ ಬರ್ರಿ, ಮತ್ತೆ ಬಾಗಿಲು ಹಾಕೊಂಡ್ ಬರ್ತದ, ಮತ್ತೆ ಇಳಿಯಕ್ ಆಗಲ್ಲ ನೋಡ್ರಿ.
ಬಾಯ್. ನಾನ್ ಬರಲ್ಲ. ಅಬ್ಬಾ, ರೀಚ್ ಆಗ್ಬಿಟ್ರಿ ಎಷ್ಟ್ ಬೇಗ ಅಲ್ವಾ?
ಹಾ ಬಂದೆ ಬಂದೆ. ಹಾ ಎಷ್ಟು ಬೇಗ ಬಂತ ನೋಡ್ರಿ.
ಟಾಟಾ ಮಾಡಿ.
ಎದಕ್ರಿ ಊರಿಗೆ?
thanks ಅಪ್ಪ, ಇಷ್ಟು ಸೇಫ್ ಆಗ್ಬಿಟ್ಟಿದ್ದಕ್ಕೆ ಅಂತ.
ಟ್ರೈನ್ ಟಾಟಾ ಮಾಡಮ್ರಿ.
ಟ್ರೈನಿಗೆ ಟಾಟಾ ಮಾಡಿ.
ಹೋಗ್ರಿ ಹೋಗ್ರಿ ಹೋಗ್ರಿ. ಅವ್ರ್ ನಗ್ತಾರ ನೋಡು.
ಹ್ಮ್.
ಎಷ್ಟು ಫಾಸ್ಟ್ ಹೋಗ್ತಿದೆ ಅಲ್ಲ?
ಈ ಕಡೆ ಬರ್ರಿ, ಬೈತಾರ ಸುಮ್ಮನೆ ಆ ಕಡೆ.
ಅವಾಗ ಬೈಸ್ಕೊಂಡ್ರಿ.
ಓ ಇಲ್ಲ ಇಲ್ಲ, ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ.
ಬೈದಿದ್ದಲ್ಲ, ಅಲ್ಲಿ ಹೋಗಿ ಎಣ್ಕಿ ನೋಡ್ತಾ ಇದ್ರು.
ಹಾ, ಅನ್ಕೇತ್ ನೀರ್ನಲ್ಲಿ ಏಮ ಆ ಕಡೆ ಹೋಗ್, ಆ ಕಡೆ ಹೋಗಂದ್ರಿ.
ಕರೆಂಟ್ ಇರುತ್ತಲ್ಲ.
ಹ್ಮ್ ಹ್ಮ್.
ಓಕೆ, ಇವಾಗ ಹೆಂಗ್ ಹೋಗೋದು? ಎಲ್ಲಿ ಹೋಗ್ತಿದೀವಿ ಇವಾಗ?
ಅವ್ರು ಹೊಂಟ್ರ ಬರ್ರಿ, ಅವ್ರು ಎಲ್ಲಿಂದ ಹೋಗಮ್ರಿ.
ಅವ್ರ ಫೋನಲ್ಲಿ ಮಾತಾಡ್ತಿದಾರೆ ಅಂತ ನಾನು ಹೇಳಿದೆ, ಅಲ್ಲಿ ಹೋಗಕ್ ಹೋಗ್ಬೇಡಿ.
ಅಯ್ಯೋ
ಬಾಯ್.
ಹತ್ತಕ್ಕೈತೆ ಇದೆ.
ಅಯ್ಯೋ,
ಇದು ಇಳಿಯೋದಂತದ್ದ ಹತ್ತುವಂತದ್ದ?
ಹತ್ತಂತದ್ರಿ ಇದು.
ಹತ್ತುವಂತದ್ದ?
ಈ ಕಡೆ ಬರದ್ರಿ. ಇಲ್ಲ ಇಲ್ಲ, ಹೋಗಲ್ಲ, ಈ ಕಡೆ ಬರಂತದ್ರಿ ಅದು.
ಅಯ್ಯೋ, ನಮಗೆ ಗೊತ್ತಮ್ಮ ಹೋಗಲ್ಲ ಅಂತ. ಬನ್ನಿ.
ಹಾ, ಹೋಗ್ಬೇಡ ಹೋಗ್ಬೇಡ ತಾನೇ.
ಅಲ್ವಾ, ನಮಗ್ ಗೊತ್ತಾಗಲ್ವಾ?
ಹೆಂಗ್ ಗೊತ್ತಾಗಲ್ಲ ನೋಡ್ರಿ, ಎಲ್ಲರಿಗೂ ಗೊತ್ತಾಗ ಯಾಕಡೆ ಬರೋದು ಯಾಕಡೆ ಹೋಗೋದಂತ.
ಅಲ್ವಾ?
ಹ್ಮ್.
ಯಾಕ್ ಮಲ್ಲಮ್ಮ ಎಲ್ಲಾರು ನಿಮ್ಮನ್ನೇ ನೋಡ್ತಾ ಇರ್ತಾರೆ?
ಮೊಬೈಲ್ದಾಗ ನೋಡ್ತಾರ್ರಿ, ಹೌದಾ ಅಲ್ಲ ಅಂತ ಕನ್ಫ್ಯೂಸ್ ಮಾಡ್ಕೊಂಡ್ ನೋಡ್ತಾರ್ರಿ.
ಓಹೋ, ನೀವಾ ಹೌದಾ ಅಲ್ವಾ ಅಂತ ನೋಡ್ತಾ ಇರೋದಾ?
ಹ್ಮ್, ಹೌದಾ. ಹ್ಮ್ ಹ್ಮ್. ಕೊಯ್ನ ದಾಟಾಕ್ರಿ ಅದು.
ಅಲ್ಲಿ ಹೋಗ್ಬೇಕಾ?
ಇಲ್ಲ, ಮತ್ತೆ ಎಲ್ಲಿ ಹೋಗ್ಬೇಕು?
ಹೋಗಿ ನೋಡಿ, ಕೇಳಿ ಅವ್ರ ಜೊತೆ ಏನಂತ. Let her do it on her own.
ಈ ಕಡೆ
ಯಾವ ಕಡೆ? ನೀವೇ ತಾನೇ ಹೇಳಿದ್ದು ಕರ್ಕೊಂಡು ಹೋಗ್ತೀವಿ ಅಂತ. ನನ್ ಜೊತೆ ಕೇಳಿದ್ರೆ ಇವಾಗ?
ನೋಡ್ರಿ.
ಬರ್ತಾ ಏನ್ ಮಾಡಿದ್ರೆ ನೆನಪಿದೆಯಲ್ಲ?
ಹಾ ಹಾ, ನೆನಪಾದ.
ತೆಗಿರಿ ತೆಗಿರಿ ಬೇಗ. ಓಕೆ, ಫಸ್ಟ್ ಮುಚ್ಕೊಳ್ಳಿ ಅದನ್ನ, ನಿಮ್ಮ ಪಾಕೆಟ್ ನ ಭದ್ರವಾಗಿ ಹಾಕೊಳ್ಳಿ.
ಸರಿ ಸರಿ. ಹಾ.
ಓಕೆ, ಇವಾಗ ಏನ್ ಮಾಡ್ಬೇಕಲ್ಲಿ? ಅಲ್ಲಿ ರೆಡ್ ಕಲರ್ ಸೈನ್ ಇತ್ತು, ತಪ್ಪು ಅಂತ ಹಾಕಿದ್ರು, ಅಲ್ಲಿ ಹೋಗ್ಬಾರ್ದು.
ಹ್ಮ್ ಹ್ಮ್.
ಇಲ್ಲಿ ಯಾವ ತರ ಇದೆ? ರೈಟ್ ಅಂತ ಇದೆ, I mean green colour ಇದೆ. ಏನ್ ಮಾಡ್ತೀರಾ ಇವಾಗ?
ಇದು ಎಲ್ಲ.
ಹಾ, ಅಲ್ಲಿ ಇಡೋದಲ್ವಾ?
ಹ್ಮ್.
ಅಲ್ಲಿಡೋದಾ? ಯಾಕೆ ಓಪನ್ ಆಗ್ತಿಲ್ಲ?
ಏ ಅಲ್ಲ ರೀ.
ಅಲ್ಲಿಡೋದಾ? ಅಲ್ಲ
ಹಾಕ್ ನೋಡಿ.
ಏ ಬರೋಲ್ಲ ರೀ, ಒಳಗ್ ಹಾಕಿದ್ರ.
ನಾನು ಹಾಕ್ ನೋಡಿ.
ಅಯ್ಯ ಬ್ಯಾಡ್ರಿ,
ಅಲ್ಲ, ಇನ್ನೇನಕ್ಕೆ ನಿಮಗೆ ಅದು?
ಹಾಕಿ ಬನ್ನಿ, ಹಾಕಿ.
ಮತ್ ತಗೋಬೇಕ.
ನಮಗೆಲ್ಲ
ಅಲ್ಲ, ಇನ್ನೇನಕ್ಕೆ ನಿಮಗೆ?
ನಾನ್ ಪ್ಲೇಸ್ ಮಾತ್ರ ಕೇಳ್ಕೊಂಡಿದ್ದೆ ಹೋಗೋದಂತ.
ಹೌದ್ರಾ?
Where is mine? ಒಂದ್ ನಿಮಿಷ.
ನಮ್ಗೆಲ್ಲ ಹೇಳ್ಬಿಟ್ಟು ನಿಮ್ದು ಕಲೆ.
ಇಲ್ಲ ಇಲ್ಲ, I have. ಏನದು ಮಲ್ಲಮ್ಮ?
ನೋಡ್ರಿ ಹೆಂಗ್ ಮಾಡ್ಯಾರ.
ದೇವಸ್ಥಾನದಲ್ಲಿ ಹುಂಡಿಗೆ ಕಾಯಿನ್ ಹಾಕೋತಾರ?
ಹಾ, ಕೊಯ್ನ ಹಾಕೋತಾರ.
ಸೊ ಇನ್ ಬೇಡವಾ ಅದು?
ಮತ್ತೆ ಅಲ್ಲೇ ಹೋಯ್ತಲ್ರಿ ಅದು.
ಇನ್ನೇನಕ್ಕೆ?
ಅವ್ರು ಬೇಡ್ತಾರ ಮತ್ತೆ ಬೇಡಲ್ಲ.
ಹೆಂಗ್ ಗೊತ್ತಾ, ಅಲ್ಲಿ ಅದನ್ನ ತೋರ್ಸೋದು, ಮತ್ತೆ ವಾಪಸ್ ಕೊಡೋದು.
ಹ್ಮ್.
ಸೌಂಡು ಮತ್ತೆ ಬಂತು.
ಅದೇ ಅದೇ ಬಂತ್ರಿ ಮತ್ತೆ. ಹಾ.
ಹೋಗೋಣ ಸಾಕ?
ಏ ಬ್ಯಾಡ ಬರ್ರಿ, ಸಾಕು ಸಾಕು.
ಏನ್ ಮಲ್ಲಮ್ಮ ಹಂಗ
<laughs>
ಎಲ್ಲ ಹೋಗ್ಬೋದು ಮಲ್ಲಮ್ಮ?
ಹೋಗ್ರೆ ಲಾಲ್ ಬಾಗ್.
ಲಾಲ್ ಬಾಗ?
ಹಾ, ಅಲ್ಲ ಅದು ರೀ.
ಇಳಿರಿ ಮತ್ತೆ. ಅದೇನಾ ಲಾಲ್ ಬಾಗು?
ಏನೋ ಗೊತ್ತಿಲ್ಲ ರೀ. ಅಲ್ಲ ಅಲ್ಲ ರೀ, ಬರ್ರಿ ಬರ್ರಿ ಬರ್ರಿ.
You know everything.
ಏನ್ ಮಲ್ಲಮ್ಮ, ಸುಸ್ತಾಯ್ತಾ?
ಏನ್ ಸುಸ್ತಾಲಕ್ ನೋಡ್ಕೊಂಡು ಹೋಗಿ ಒಂದು ಕಾರಲ್ಲಿ ಹೋಗಿ ಕಾರಲ್ಲಿ ಬಂದ್ವಿ.
<laughs> ಅಲ್ವಾ?
ಅಲ್ಲಿ ಅದೇನ್ರಿ ಫ್ಲೈಟಾ?
ಫ್ಲೈಟಾ ಅದು?
ಪ್ಲೇಟಾ ಟ್ರೈನ್?
ಹಾ.
ಟ್ರೈನ್.
ಮೆಟ್ರೋ.
ಮೆಟ್ರೋ. ಅಂತರ್ಲೆ ಹೋಗೋದು.
ಅಲ್ವಾ?
ರೋಡ್ ಮೇಲೆ, ರೋಡ್ ಅಂತರ್ಲೆ ಇರ್ತದ ನೋಡ್ರಿ. ಅದ್ರಲ್ಲಿ ಹೋಗಿದ್ದು.
ಮೇಲೆ ಫ್ಲೈಓವರ್ ಮೇಲೆ ಅದು.
ಹಾ.
ಹೆಂಗನ್ಸ್ತು ಮಲ್ಲಮ್ಮ?
ಚೆನ್ನಾಗಿತ್ತು ಬಿಡ್ರಿ.
ನಿಮ್ ಬಾಕಿ ಟ್ರೈನಲ್ಲಿ ಹೋಗಿದ್ದೀರಲ್ಲ, ನಾರ್ಮಲ್ ಟ್ರೈನಲ್ಲಿ?
ಹಾ, ನೆಲದ ಮೇಲೆ ಹೋಗೋದು.
ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಅನ್ಸ್ತು?
ಆದ್ರೆ ಗದ್ದಲ ಬಾಳ್ ಬಿಡ್ರಿ.
ಗದ್ರ.
ಗದ್ದಲ.
ಸೌಂಡು.
ಹ್ಞೂ, ಸೌಂಡಾ.
ಸೌಂಡ್ ಅಲ್ವಾ?
ಕುಂದ್ರಕ್ ಜಾಗ ಸಿಗಲ್ಲ ರೀ. ಅಲ್ಲಿ ಅಲ್ಲಿ ಬಾತ್ರೂಮ್ ಅಲ್ಲಿ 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 ನಿಂತು ಹೋಗ್ಬೇಕ್ರಿ ಅದ್ರಾಗ.
ಬಾತ್ರೂಮ್ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕಾ?
ಮತ್ತ ಸೀಟ್ ಸಿಗಲ್ಕ ಹಂಗೆ ಹೋಗೋದ್ರಿ ಅಲ್ಲಿ.
ಓಕೆ. ಹ್ಮ್ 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 ಇದ್ರಲ್ಲಾದ್ರೆ?
ಹ್ಮ್. ಇದ್ರಲ್ಲಿ ನಿಂದ್ರಲಕ್ಕ ನಿನ್ ಚಂದನ್ ಜಾಗ ಅದ್ರಿ.
ಎಸಿನೂ ಇರುತ್ತೆ.
ಹತ್ತಿ ಅದು ಹತ್ತಿ ರೀ. ಇದು ದೊಡ್ಡದಾಗಲ್ಲ ಇದು.
ಏನು? ಇದಾಗ್ಲ ಇದೆಯಲ್ಲ?
ಇದಾಗಲ್ಲ ಇದೆ ರೀ. ಅದು ಇಷ್ಟೇ ಇರ್ತದ್ರಿ, ಇಷ್ಟೇ.
ಅಷ್ಟೇ ಅಲ್ಲ?
ಸ್ವಲ್ಪ ಇರ್ತಾವ ಡಬ್ಬಿಗಳು.
ಯಾವ್ದು ಚೆನ್ನಾಗ್ ಅನ್ಸ್ತು?
ಇದೇ ಚೆನ್ನಾಗಿ ಅನ್ಸ್ತದೆ.
ಚೆನ್ನಾಗಿತ್ತಲ್ಲ?
ಮ್ಯಾಲ್ ಹೋಗೋದು.
ಎಸಿಲಿ ಗೊತ್ತೇ ಆಗಲ್ಲ, ಸುಯ್ಯ ಅಂತ ಒಂದು 10 ನಿಮಿಷದಲ್ಲಿ ಹೋಗ್ಬಿಟ್ವಿ ಅಲ್ವಾ?
AC. ಹ್ಮ್.
10 ನಿಮಿಷನೂ ಬೇಡ.
ಗೊತ್ತೇ, 10 ನಿಮಿಷನೂ ಬೇಡ್ರಿ.
ಸೊ ನೆಕ್ಸ್ಟ್ ಟೈಮ್ ಹೋಗ್ತೀರಾ ಹಂಗಾದ್ರೆ?
ದೌಡ ಹೋಗಿ.
ಮತ್ತೆ ಹೆಂಗನ್ಸ್ತು ನಿಮ್ಗೆ ಮೆಟ್ರೋದಲ್ಲಿ?
ಎಂತದು? ಚೆನ್ನಾಗಿ.
ಚೆನ್ನಾಗಿತ್ತು ಅಷ್ಟೇನಾ?
ಎಷ್ಟು ಬೇಗ ಹೋದ್ವಿ.
ಅಲ್ವಾ? ಟಯರ್ಡ್ ಆಗ್ಲಿಲ್ಲ?
ಹಾ, ಗೊತ್ತೇ ಆಗಿಲ್ಲ, ಹೋಗಿದೆ ಗೊತ್ತಾಗಿಲ್ಲ.
ಅದು ಆಫ್ ಆಗ್ಯದ್ರಿ.
ಅಲ್ವಾ?
ಏಯ್ ಏ, ಆ ಥರ ಅದ.
ಹೇ, ಸುಮ್ಮನೆ ಇವ್ರು ಒಂದೊಂದು.
ಇಲ್ಲ, ಹಿಂಗ್ ಬಿದ್ದಿತ್ತಲ್ಲಿ.
ಇಲ್ಲ, I think ಅದು ಇವಾಗ ಚಾರ್ಜ್ ಮುಗಿಯತ್ ಅನ್ಸುತ್ತೆ ಅಲ್ವಾ?
ಹ್ಮ್.
ಮೆಟ್ರೋ ರಶ್ ಇದ್ದಾಗ ಹೋಗ್ಬೇಕಾ? ರಶ್ ಇದ್ದಾಗ ಹೋದ್ರೆ ಆಮೇಲೆ ಹೋಗಲ್ಲ ನೀವು.
ಇಲ್ಲ, ಒಂದ್ಸಲ ಹೋಗೋಣ.